ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಲಕ್ಕವಳ್ಳಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಹಾಗೂ 75ನೇ ವರ್ಷದ ವಜ್ರ ಮಹೋತ್ಸವ ಸಂಘದ ಆವರಣದಲ್ಲಿ ಕಾರ್ಯಕ್ರಮ ಮಾಡಲಾಯಿತು. ಈ ಕಾರ್ಯಕ್ರಮದ ಸಂಘದ ಅಧ್ಯಕ್ಷರಾದ KS Ramesh ರವರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಿದ್ದರು ಹಾಗೂ ಉಪಾಧ್ಯಕ್ಷರಾದ ನಾಗರಾಜ್, ಸದಸ್ಯರುಗಳಾದ ಶಿವಯೋಗಿ, ಫಣಿರಾಜ್, ಜಯರಾಮ್, ಚಂದನ್ ಕುಮಾರ್, ಸತೀಶ್, ಚಂದ್ರಕಲಾ, ಗೌರಮ್ಮ, ರಾಮಚಂದ್ರ ಹಾಗೂ ಗ್ರಾಮದ ಮುಖಂಡರುಗಳಾದ LN Ramesh, Nandakumar, Panduranga Jadhav, Munir, Hemanna ಮತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಕೆ. ಬಸವರಾಜಪ್ಪ ಹಾಗೂ ಇದೇ ಹೋಬಳಿಯ ಬಾವಿಕೆರೆ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಅಧ್ಯಕ್ಷತೆ ಭೀಮಾನಾಯ್ಕ್ ರವರ ಅಧ್ಯಕ್ಷತೆಯಲ್ಲಿ ಈ ಸಭೆ ನಡೆಯಿತು ಹಾಗೂ ಸದಸ್ಯರೆಲ್ಲರೂ ಭಾಗವಹಿಸಿದರು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮಂಗಳಮ್ಮ ಹಾಗೂ ಸಿಬ್ಬಂದಿ ವರ್ಗದವರು ಮತ್ತು ಪೊಲೀಸ್ ಇಲಾಖೆಯವರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು. ವರದಿ Karkuchi Krishnamurthy, SP7 news, Tarikere.
ಹೇಳಿದ್ದು ನಮ್ದ್ರಲ್ಲಿ ನಮ್ದೇನು ಹಸ್ತಕ್ಷೇಪ ಇಲ್ಲ. ನಿಮ್ಮಲ್ಲಿರೋ ಯಾರೋ ಒಬ್ಬರಿಗೆ ಪ್ರಮೋಷನ್ ಕೊಡ್ತೀವಿ ಅಂದ್ರೆ ನಿಮ್ಮ ಆಡಳಿತ ಮಂಡಳಿಯಲ್ಲಿ ಎಲ್ಲ ಸರಿ ಒಂದ್ ನಿಮಿಷ. ನಿಮ್ಮ ಆಡಳಿತ ಮಂಡಳಿಯಲ್ಲಿ ಅವರಿಗೆ ನೀವೇನಾದ್ರು ಪದೋನ್ನತಿ ಕೊಡೋದಾದ್ರೆ ನಿಮ್ಮ ಆಡಳಿತ ಮಂಡಳಿ ಸಂಪೂರ್ಣ ಒಪ್ಪಿಗೆ ತಗೊಂಡು ಮಾಡ್ಬೇಕು ಅಂತ ಹೇಳಿದ್ರೆ ಎಲ್ಲಾ ಸದಸ್ಯರು ಸಂಪೂರ್ಣ ಒಪ್ಪಿಗೆ ತಗೊಂಡೇನೆ ಮಂಗಳಮ್ಮರನ್ನ ಪದೋನ್ನತಿ ಮಾಡಿದ್ವಿ.
ARCS ಏನು ಅಂತ ನಿಮಗೆ ಅವರು ಹೇಳೋದು?
ARCS ಅವ್ರು ಹೇಳಿದ್ರು, ಹೊಸದಾಗಿ ಅಪಾಯಿಂಟ್ ಮಾಡ್ಕೊಂಡ್ರೆ, ಹೊರಗಡೆಯಿಂದ ಕಾಲ್ ಮಾಡಿ ಅಪಾಯಿಂಟ್ ಮಾಡ್ಕೊಳ್ಳೋದಾದ್ರೆ ನೀವೇನಿದೆ ನೋಟಿಫಿಕೇಶನ್ ಮಾಡಬೇಕು. ಆಮೇಲೆ ಅದರಲ್ಲಿ ಅಧ್ಯಕ್ಷ ಕಮಿಟಿ ಆಗಿರ್ತಾರೆ, 3 ಜನ ಡೈರೆಕ್ಟರ್ಗಳು ಅದರಲ್ಲಿ ಚೇರ್ಮನ್ ಆಗಿರ್ತಾರೆ. ನಾವು ಅದ್ರ ಬಗ್ಗೆ ಇರ್ತೀವಿ, ಆಮೇಲೆ ಆಯ್ಕೆ ಮಾಡ್ಕೋಬೇಕಂತ ಹೇಳಿದ್ರು. ಅದನ್ನ ಬಿಟ್ಟು ನೀವೇ ಮಾಡ್ಕೊಳ್ಳೋದಾದ್ರೆ ಅಧ್ಯಕ್ಷ ನೇತೃತ್ವದಲ್ಲಿ ಏನಾಗಬೇಕು ಅದನ್ನ ನೀವು ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದ್ರು. ಎಲ್ಲ ಸೊಸೈಟಿಲೂ ಹಂಗೆ ನಾವು ಹಂಗೆ ಮಾಡಿದ್ವಿ. ಅದನ್ನ ಬಿಟ್ಟು ಯಾರು ಹೊರಗಡೆ ಯಾರು ಡೈರೆಕ್ಟ್ ಕರ್ಕೊಂಡ್ ಬಂದಿದ್ರೆ ಅದು ತಪ್ಪಾಗ್ತಿತ್ತು.
ನಾವು ARCS ಹತ್ರ ಹೋಗಿ ಕೇಳಿದವಾಗ
ಮುಂಚೆನೆ ಮಾಹಿತಿ ಕೊಟ್ಟಿದ್ರೆ ಎಲ್ಲ ಪೂರ್ತಿ ತೆಗೆದು ತೋರಿಸಿದ್ರೆ ಈಗ ಬೇಕಾದ್ರೆ ನಿಮಗೆ ಬೇಕಾದ್ರೆ ಬೇಡ, ಈಗಲೂ ಬೇಡ, ತೊಂದರೆ ಇಲ್ಲ.
ಇಲ್ಲ, ನಾವು ಅಲ್ಲೇ
ನಾಳೆ ಪೂರ್ತಿ ಅವ್ರು ಏನ್ ಬರ್ತಾರೆ ನೀವು ಬಂದು ಬೇಕಾದ್ರೆ ಅಪ್ಲಿಕೇಶನ್
ಹೌದು, ಅದಾದ್ಮೇಲೆ ಈಗ ಪ್ರಮೋಷನ್ ತಗೊಂಡಿರ್ತೀರ, ಮಾಡಿರ್ತೀರ, ಅವ್ರಿಗೆ 2 ವರ್ಷ ಸಂಬಳ ಜಾಸ್ತಿ ಮಾಡ್ಬೋದು.
ಅದನ್ನ ಅಲ್ಲಿಗೆ ಹೊಸದಾಗಿ ಅಪಾಯಿಂಟ್ ಆದ್ರೆ ಮಾತ್ರ 2 ವರ್ಷ ಪ್ರೊಬೇಷನ್ ಪೀರಿಯಡ್. ಹೊಸದಾಗಿ ಅಪಾಯಿಂಟ್ ಆದ್ರೆ, ನೀವು ಅಪಾಯಿಂಟ್ ಆದ್ರೆ ಮಾತ್ರ ಪ್ರೊಬೇಷನ್ ಪೀರಿಯಡ್. ಬೇಕಾದ್ರೆ ಎಲ್ಲರ ಕೇಳಿ, ನೀವು ಎಲ್ಲರ ಬೇಕಾದ್ರೆ ARCSಗೆ ಕೇಳಿ.
ಇಲ್ಲ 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 ಇದಿಲ್ಲ, ಇದು ತಪ್ಪು ಮಾಹಿತಿ, ಇದು ತಪ್ಪು ಮಾಹಿತಿ. ನೀವೇನ್ ಮಾಡಿದ್ರಿ ಅಂದ್ರೆ.
ವೈಯಕ್ತಿಕವಾಗಿ ಯಾರಿಗೋ ಕೊಟ್ರೆ ಅದು ವೈಯಕ್ತಿಕ ಲಾಭ ಆಗುತ್ತೆ. ನಾನು ಅಧ್ಯಕ್ಷರಿಗೆ ಹೇಳ್ತಾ ಇರೋದು.
ಪಂಚಾಯತಿ ಬರುತ್ತೆ, ಅವ್ರು ಮಾತಾಡೋದು ಗ್ರಾಮ ಪಂಚಾಯತಿ ಸಂಬಂಧ, ನಿಮಗೆ ಬರಲ್ಲ.
ಅದು ಗ್ರಾಮ ಪಂಚಾಯತಿ ಇದು ಸಭೆ ಇರುತ್ತಲ್ಲ, ಅಲ್ಲಿ ಸಲಹೆಗಳು.
ಸಹಕಾರ ಸಂಘದ ಮಾತಾಡ್ಬೇಕು ಸರ್. ಪಂಚಾಯತಿ ಏನ್ ಬರುತ್ತೆ? ಪಂಚಾಯತಿ ಬರುತ್ತೆ ಲಕ್ಕೋಳಿ ಗ್ರಾಮ ಪಂಚಾಯತಿ. ಸಹಕಾರ ಸಂಘಕ್ಕೆ ಬರಲ್ಲ
ಆಯ್ತಾ? ಆದ್ರಿಂದ ಏನು ನಮ್ಮ ಮಾಜಿ ಉಪಾಧ್ಯಕ್ಷರಿದ್ದಾರೆ, ಅವರು ಕೂಡ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ವಿಶೇಷವಾಗಿ ಅದೇ ಉದ್ದೇಶಕ್ಕೋಸ್ಕರ ಈ ದಿನ ಕರೆದು ಅವ್ರ ಕೈಲಿ ಉದ್ಘಾಟನೆ ಮಾಡಿಸಿದ್ದೀವಿ. ಈ ಒಂದು ಸವಿನೆನಪಿಗಾಗಿ, ವಜ್ರ ಮಹೋತ್ಸವದ ಸವಿನೆನಪಿಗಾಗಿ ಅಧ್ಯಕ್ಷರು ನಮಗೊಂದು ನಿವೇಶನವನ್ನ ಮಂಜೂರು ಮಾಡಿಕೊಡ್ಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಂತ ಈ ಸಂದರ್ಭದಲ್ಲಿ ಮತ್ತೆ ಏನು ಕಳೆದ ವರ್ಷ ನಾವು ವಾರ್ಷಿಕ ಮಹಾಸಭೆಯಲ್ಲಿ ಒಂದು ಬರ್ತಾ ಇದೆ ಸರ್, ಟೈಮ್ ವೇಸ್ಟ್ ಮಾಡಬೇಡ, ದಯಮಾಡಿ ಟೈಮ್ ವೇಸ್ಟ್ ಮಾಡ್ತಾ
ಏ
ಸ್ವಲ್ಪ
ಪಾಟಣ.
ಸ್ವಲ್ಪ
ಏ ಪಾಟಣ, ಏ ಡಿಸಿ ಪಾಟಣ, ಒಂದು ಡಿಸಿಗೆ ಒಂದು ಮೆಮೊರಂಡಮ್ ಕೊಡು, ನಿಮ್ಮ ಉಪ್ಪಾರ ಬಿರಿಯಾನಿನ ಲಕ್ಕೋಳಿಗೆ ಸೇರಿಸಿ ಅಂತೇಳಿ. ನಾವು ಹಾಕುವ
ಒಂದ್ ನಿಮಿಷ, ಸಮಯ ವ್ಯರ್ಥ ಮಾಡಬೇಡಿ, ಅನಾವಶ್ಯಕವಾಗಿ ಅನಾವಶ್ಯಕ ಪ್ರಶ್ನೆ ಬೇಡ. ಎಲ್ಲ ಮಹಾಸಭೆಯಲ್ಲಿ ನಾವೊಂದು ನಿಮ್ಮಿಂದ ಒಂದು ಅನುಮತಿ ಪಡೆದಿದ್ದು, ಮುಂದಿನ ವರ್ಷಕ್ಕೆ ನಮ್ಮ ಸಂಘ ಓಪನ್ ಆಗಿ 75 ವರ್ಷ ಆಗಿದೆ. ಆ ನಿಟ್ಟಿನಲ್ಲಿ ಒಂದು ವಜ್ರ ಮಹೋತ್ಸವ ಸಮಾರಂಭನ ಮಾಡೋಣ ಅಂತೇಳಿ ಆ ಬಗ್ಗೆ ನಾವು ಆಡಳಿತ ಮಂಡಳಿ ಚರ್ಚೆ ಮಾಡುದು. ಒಂದು ಸಮಾರಂಭ ಮಾಡಿ ಸುಮ್ಮನೆ 1 ಲಕ್ಷ 1.5 ಲಕ್ಷ ಖರ್ಚು ಮಾಡಿ ಸಂಘಕ್ಕೆ ಹೊರೆಯಾಗುವುದಕ್ಕಿಂತ ಸರಳವಾಗಿ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ನಮ್ಮ ಕಣ್ಣಿಗೆ ಕಂಡಿದ್ದು ಏನಂದ್ರೆ, ಈ ಹಿಂದೆ ಏನು ಸೇವೆ ಮಾಡಿದ್ದಾರೆ ಆ ಸೇವೆ ಮಾಡ್ತಕ್ಕಂಥ ಎಲ್ಲ ಅಧ್ಯಕ್ಷರನ್ನ ಕರೆದು ಅವರಿಗೊಂದು ಗೌರವ ಸಮರ್ಪಣೆ ಮಾಡೋದ್ರ ಮೂಲಕ ಒಂದು ಅರ್ಥಗರ್ಭಿತವಾದಂತಹ ಒಂದು ವಜ್ರ ಮಹೋತ್ಸವ ಆಚರಣೆ ಮಾಡಬೇಕು ಅಂತ ಯೋಚನೆ ಮಾಡಿ ಈ ದಿನ ಅವರಿಗೆಲ್ಲ ಕರೆದು ಗೌರವ ಸಮರ್ಪಣೆ ಮಾಡಿದ್ದೀವಿ. ಅವರು ಬಂದು ಗೌರವ ಸ್ವೀಕರಿಸಿದ್ದಕ್ಕಾಗಿ ಅವರಿಗೆಲ್ಲ ಹೃತ್ಪೂರ್ವಕವಾದ ಕೃತಜ್ಞತೆಯನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡೋದು ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನಮ್ಮ ಮುಂದಿನ ಕಾರ್ಯಚಟುವಟಿಕೆಗಳ ಬಗ್ಗೆ ಸುದೀರ್ಘವಾಗಿ ಕೇಳಿದ ನಿಮ್ಮೆಲ್ಲರಿಗೂ ವಂದಿಸಿ ಮಾತು ಮುಗಿಸ್ತೇನೆ. ಜೈ ಹಿಂದ್.
ವಜ್ರ ಮಹೋತ್ಸವ 75ನೇ ವರ್ಷದ ವಜ್ರ ಮಹೋತ್ಸವದ ಸರ್ವ ಸದಸ್ಯ ವಾರ್ಷಿಕ ಮಹಾಸಭೆ ಹಾಗೂ ಲಕ್ಕವಳ್ಳಿ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾದಂಥ ನನ್ನ ಹಿರಿಯರು, ನನಗೆ ಮಾರ್ಗದರ್ಶಿಗಳಾದಂಥ ಕೆ ರಮೇಶ್ ಅಣ್ಣನವರೇ ಹಾಗೂ ಉಪಾಧ್ಯಕ್ಷರಾದಂಥ ನಾಗರಾಜಣ್ಣನವರೇ ಹಾಗೂ ಬಹುಶಃ ಇದೊಂದು ಸುವರ್ಣ ಅಕ್ಷರದಲ್ಲಿ ಬರಿಬೇಕು ಆಗಿರೋ ದಿನ. ಯಾಕಂತ ಹೇಳಿದ್ರೆ ಸುಮಾರು 75 ವರ್ಷದಿಂದ ಸೇವೆ ಮಾಡ್ತಾ ಬಂದು ಈ ಮಟ್ಟಕ್ಕೆ ಬಂದು ನಿಂತಿದೆ ಸಹಕಾರ ಕ್ಷೇತ್ರ. ಹಾಗಾಗಿ ಅವರೆಲ್ಲ ಕರೆದಿ ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ಈ ಬಾರಿ ಬಂದಿದ್ದೀರ, ನಿಮಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ, ಯಾಕಂತ ಹೇಳಿದ್ರೆ ಆ ಮನ್ಸು ಬರ್ಬೇಕಲ್ಲ, ನಾವು ಯಾರನ್ನ ಅಭಿನಂದನೆ ಮಾಡ್ಬೇಕು, ಇವ್ರು ಅವರ ಸೇವೆ ಏನು ಇಲ್ಲಿಗೆ. ಆ ನಿಟ್ಟಲ್ಲಿ ಗ್ರಾಮ ಪಂಚಾಯತಿಯಿಂದ ಗ್ರಾಮಸ್ಥರಿಂದ ನಿಮಗೆ ವೈಯಕ್ತಿಕ ಅಭಿನಂದನೆ ಸಲ್ಲಿಸ್ತಾ ಕೇಳಿದ್ರೆ ಗ್ರಾಮ ಪಂಚಾಯತಿಯಿಂದ ನಿಮಗೆ ಸೈಟು ಬೇಕು ಅಂತೇಳಿ ಹಿಂದೆ 15 ವರ್ಷದ ಹಿಂದೆ ತಾವು ಕೂಡ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ರಿ ರಮೇಶ್ ಅಣ್ಣನವರು. ಆ ನಿಟ್ಟಲ್ಲಿ ನಿಮ್ ಜೊತೆ ನಾವು ಕೂಡ ಇದ್ವಿ ಅವತ್ತು. ಆ ಭಾಗದ ಆವತ್ತಿನ MLA ಆದಂತ ಸುರೇಶ್ ಅಣ್ಣನವರು ನಮ್ಮ ಜೊತೆ ಇದ್ದಿ ಇವತ್ತು ಆ ಭಾಗದಲ್ಲಿ ಆ ಜಾಗನ ಬೆಳೆಸ್ಕೊಂಡಿದ್ದೀವಿ. ಇವತ್ತು ಈ ಕಡೆ ಭಾಗದಲ್ಲಿ ನಾವು ಹೇಳಿದ್ರೆ 10 100 ಇದೆ ಅಂತ ಹೇಳಿ ಇರೋದು ಸತ್ಯ. ಆದ್ರೂ ಅರಣ್ಯ ವ್ಯಾಪ್ತಿಯಲ್ಲೂ ಕಾಂಪೌಂಡ್ ಹಾಕಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನೀವೆಲ್ಲ ಸಾಥ್ ಕೊಟ್ರೆ ನಾವು ನಿಮ್ ಜೊತೆ ಇದ್ದಿ ಸಹಕಾರ ಕೊಡಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಪಡೋದ್ರ ಜೊತೆಗೆ ನೀವೇನ್ ಕೇಳಿದ್ರಿ 50 ಬೈ 50 100 ಕೊಡಕ್ಕೆ
55 ನೂರಲ್ಲ,
10 ಬೈ 50 ಏನಿದೆ
ಅಂತಕ್ಕಲ್ಲ ಏನಿದೆಯಾ ಫ್ಲೋರಲ್ಲಿ.
ಇಲ್ಲ ಇಲ್ಲ ಕೇಳಿ ನೀವೇನ್ ಹೇಳ್ತೀರಾ, ನಮ್ಮ ಊರಿನ ವ್ಯಾಪ್ತಿಯ ಕೆಲಸ ಮಾಡಬೇಕಾಗುತ್ತೆ, ಗೊತ್ತಾಯ್ತಾ?
ಹಾಗಂತ ಹೇಳೋಣ,
ಈಗ ಸಹಕಾರ ಕ್ಷೇತ್ರ ಆಗಿರ್ಬೋದು, ಹಲವಾರು ಕ್ಷೇತ್ರ, ಹಲವಾರು ಸಂಘ ಸಂಸ್ಥೆಗಳಿದೆ ಈ ಊರಲ್ಲಿ. ಅವನ್ನೆಲ್ಲ ಜೊತೆಗೂಡಿ ಕೆಲಸ ಮಾಡ್ಬೇಕಾಗುತ್ತೆ ನಾವಾದ್ರೂ. ಆಮೇಲೆ ಕಾನೂನ ತೊಡಕು ಹಲವಾರು ಇದೆ. ಇವತ್ತೇನ್ ನೀವು ಹೇಳಿದಿರಿ ಇವತ್ತು ಈಗಲೇ ಮಾಡಿ, ಇನ್ನೊಂದು ತಿಂಗಳಿಗೆ ಮಾಡಿ ಅಂತ ಹೇಳಿದ್ರು ಅದಾಗಲ್ಲ. ಯಾಕಂತ ಹೇಳಿದ್ರೆ ಕಾನೂನು ಅವರ ಆ ಅಡಿಯಲ್ಲಿ ನಾವು ಕೂಡ ಕೆಲಸ ಮಾಡ್ಬೇಕಾಗುತ್ತೆ. ಅಧಿಕಾರಿಗಳು ನೋಡಿ ಸರ್ ಹಿಂಗಿದೆ ಅಂದಾಗ ನಾವು ಅದ್ರ ಜೊತೆಗೆ ಎಲ್ಲ ವಿಶ್ವಾಸ ತಗೊಂಡು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯ ಹೇಳ್ತಾ ವೇದಿಕೆ.
ಪ್ರೋತ್ಸಾಹಧನವನ್ನ ಕೊಡೋದಕ್ಕೆ ನಮಗೆ ಸೂಚಿಸಿದ್ದಾರೆ. ಆ ಲೋನು, ಆ ಪ್ರೋತ್ಸಾಹಧನ ಯಾವಾಗ ಬರುತ್ತೆ ಅಂದ್ರೆ ನಮ್ದು ಸಾಲ ಪೂರ್ತಿ ತೀರಿದ ಮೇಲೆ ಕೊನೆಯ ಕಂತಿಗೆ ಅದು ಅಡ್ಜಸ್ಟ್ ಆಗುತ್ತೆ. ಸೊ ಅದರದ್ದು ಕೂಡ ನಮ್ದು 2 ಲಕ್ಷ ರೂಪಾಯಿ ನಮಗೆ ಬರುವ ಸಾಧ್ಯತೆ ಇದೆ. ಇನ್ನು ಹೇಮಣ್ಣವರು ಈಗ ಒಂದು ಸಲಹೆ ಕೊಟ್ಟರು. ಹೇಮಣ್ಣವರು ಒಂದು ಸಲಹೆ ಕೊಟ್ಟರು ಈಗ ತಾನೆ, ಏನು ಒಂದು ಹಾಲಿನ ಕೇಂದ್ರ, ನಂದಿನಿ ಒಂದು ಕೇಂದ್ರ ಓಪನ್ ಮಾಡಿ, ಮತ್ತೆ ಒಂದು ಮಾರಾಟ, ಇದು ದಿನಸಿ ಮಾರಾಟ ಮಳಿಗೆಯನ್ನ ಒಂದು ಮಾರ್ಕೆಟ್ ಮಾಡಿ ಅಂತೇಳಿ. ಒಂದು ಏನೇ ವ್ಯವಹಾರ ಮಾಡೋದಕ್ಕೆ ಅದರದ್ದೇ ಆದಂತ ಒಂದು ಸ್ಥಳ ಇರಬೇಕು. ನಾವೊಂದು ಅಂಗಡಿ ಮಾಡ್ತೀವಿ ಅಂತ ಹೇಳಿದ್ರೆ ಮಾಲ್ ನಥಿಂಗ್ ಬಟ್ ಶಾಪ್ ಅಂಗಡಿ ಮಾಡ್ತೀವಿ ಅಂದ್ರೆ ಅದಕ್ಕೊಂದು ಮುಖ್ಯ ರಸ್ತೆ ಇರಬೇಕು, ಜನ ಓಡಾಡ್ತಕ್ಕಂಥ ಜಾಗ ಇರಬೇಕು. ಈ ನಮ್ಮ ಈ ಬಿಲ್ಡಿಂಗ್ ಅಲ್ಲೂ ಕೂಡ ಮಾಲ್ ಮಾಡಬಹುದು. ಅದಕ್ಕೆ ಅದನ್ನ ಬೆಳೆಸೋದಕ್ಕೆ ಸ್ವಲ್ಪ ಕಾಲಾವಕಾಶ ಜಾಸ್ತಿ ತಗೊಳುತ್ತೆ, ಬಂಡವಾಳನೂ ಕೂಡ ಜಾಸ್ತಿ ಬೇಕಾಗುತ್ತೆ. ನಮ್ಮ ಹತ್ರ ಇರ್ತಕ್ಕಂಥ ಸ್ವಲ್ಪ ಬಂಡವಾಳದಲ್ಲಿ ಕಳೆದ ವರ್ಷ ಗೊಬ್ಬರ ತರಿಸಿದ್ದೀವಿ.
ಇನ್ನು ಮುಂದಿನ ದಿನಗಳಲ್ಲಿ ಪಂಚಾಯತಿ ಅಧ್ಯಕ್ಷ ಇಲ್ಲೇ ಇದ್ದಾರೆ. ಅಧ್ಯಕ್ಷರಿಗೆ ನಮಗೊಂದು ಕೋರಿಕೆ ಇದೆ. ಏನು, ಆಂಜನೇಯ ಸ್ವಾಮಿ ದೇವಸ್ಥಾನದ ಎದುರು ಭಾಗ, ಆ ಕಡೆ ಬಲಭಾಗದಲ್ಲಿ, ಹಳೆಲಕ್ಕೋಳಿ ಹೋಗೋ ರಸ್ತೆ ಎಡಭಾಗದಲ್ಲಿ ಏನು ಫಾರೆಸ್ಟ್ ಆಫೀಸ್ ಇದೆ, ಅಲ್ಲಿ 10 ಅಡಿ ಬೈ 100 ಅಡಿ ಖಾಲಿ ಜಾಗ ಪಂಚಾಯತಿ ಇದೆ. ಯಾಕಂದ್ರೆ ನಮಗೆ ಗೊತ್ತು ಅದು, ನಾವು ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದೆಲ್ಲ ಅದನ್ನೆಲ್ಲ ಮಾಹಿತಿ ಕಲೆಕ್ಟ್ ಮಾಡಿದೀವಿ. ದಯವಿಟ್ಟು ಆ ಜಾಗವನ್ನ, ಆ ಜಾಗದಲ್ಲಿ ಸ್ವಲ್ಪ ಸ್ವಲ್ಪ ಆ ಜಾಗ ಅದು ಬೇರೆ ಅಲ್ಲ, ಅದು ಬಿಟ್ಟು ಹಳೆಲಕ್ಕೋಳಿ ರಸ್ತೆ ಎಡಭಾಗದಲ್ಲಿ ಮೈನ್ ರೋಡ್ ಇಂದ ಬಾವಿವರೆಗೆ 10 ಅಡಿ ಜಾಗ ಇದೆ. ಅಲ್ಲಿ ನಮಗೆ 10 ಬೈ 50 ಒಂದು ಜಾಗವನ್ನು ಕೊಟ್ರೆ ಮುಂದಿನ ದಿನಗಳಲ್ಲಿ ಅಲ್ಲಿ ಒಂದು ಕಟ್ಟಡ ಕಟ್ಟಿ ಅಲ್ಲೇ ಒಂದು ಏನು ನೀವು ಸಲಹೆ ಕೊಟ್ಟಿರಿ ಅದರಂತೆ ನಮ್ಮ ರೈತ ಸದಸ್ಯರು, ಸಾರ್ವಜನಿಕರು ಮತ್ತು ಇಲಾಖೆಯ ಸಹಕಾರ ಪಡೆದು ಅಲ್ಲಿ ಮಾಡಿದ್ರೆ ಅದು ಲಾಭದಾಯಕವಾಗಿ ಸೇವೆ ಮಾಡೋದಕ್ಕೆ ಅವಕಾಶ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ,
ಅದ್ರ ಜೊತೆಯಲ್ಲಿ ಈಗಲೇ ಅಧ್ಯಕ್ಷರಿಗೆ ಗಮನಕ್ಕಾಗಿಲ್ಲ, ಮುಂದಿನ ದಿನಗಳಲ್ಲಿ ಅವರೇ ಪಂಚಾಯತ್ ಬಳಕೆ ಮಾಡ್ಕೊಂಡು ಮಾಹಿತಿ ಕೊಟ್ಟರೆ.
ಅಂದ್ರೆ ಅಧ್ಯಕ್ಷ ಅವರ ಹೆಸರಿಗೆ ಮದುವೆ ಮಾಡ್ತಾರೆ ಅದನ್ನ.
ಬೇರೆ ಯಾವ್ದಾದ್ರು ಬರ್ತಾರೆ ಸಂಘಕ್ಕೆ ನಾವು ಕೊಡ್ಲಿ ಅಂತ.
ಅಲ್ಲ, ಆಮೇಲೆ ಇಂಥ ಸೇವಾ ಮನೋಭಾವನೆ ಇರ್ತಕ್ಕಂಥ ಸಂಘಗಳಿಗೆ.